ಭಾರತೀಯ ಕಿಸಾನ್ ಸಂಘದ ಕರ್ನಾಟಕ ಪ್ರದೇಶ, ಕರ್ನಾಟಕ ಉತ್ತರ ಪ್ರಾಂತ ಹಾಗೂ ವಿಜಯಪುರ ಜಿಲ್ಲಾ ಘಟಕದ ಸಹಯೋಗದಲ್ಲಿ ಜಿಲ್ಲಾ ರೈತ ಅಭ್ಯಾಸ ವರ್ಗ ಕಾರ್ಯಾಗಾರ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಜೋಡುಗುಡಿಯ ಶ್ರೀ ಮರುಳುಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮನ ಹಿಕ್ಕಿನಗುತ್ತಿ ಲಿಂಗಾಯತ ಮಹಾಮಠದ ಶ್ರೀ ಪ್ರಭುಲಿಂಗ ಶರಣರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟರು. ಹಾಗೂ ಪ್ರಥಮವಾಗಿ ಕರ್ನಾಟಕ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ಬಿಎಂ ಕೋಕರೆ ಗೋವು ಪೂಜೆ ಸಲ್ಲಿಸಿದ್ರು. ನಂತರ ರಾಜ್ಯ ಕಿಸಾನ್ ರೈತ ಸಂಘಟನಾ ಮುಖಂಡರಾದ ಪುಟ್ಟಸ್ವಾಮಿಗಳು ಭಾರತದ ಭಾರತ ಮಾತೆಗೆ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ರು. ನಂತರ NKS TV ಫೋರ್ ವಾಹಿನಿಯೊಂದಿಗೆ ಮಾತನಾಡಿದ ರೈತ ಮುಖಂಡರಾದ ಗುರುನಾಥ ಬಗಲಿ, ಭಾರತವು ಕೃಷಿ ಪ್ರಧಾನವಾದ ರಾಷ್ಟ್ರ. ಭಾರತ ವಿಶ್ವದಲ್ಲಿ ಅತಿ ಹೆಚ್ಚು ಆರ್ಥಿಕತೆಗಳಲ್ಲಿ ಒಂದಾದ ದೇಶ. ಕೃಷಿಯು ದೇಶದ ಅರ್ಧದಷ್ಟು ಜನಸಂಖ್ಯೆಯ ಪ್ರಾಥಮಿಕ ಉದ್ಯೋಗವಾಗಿದೆ. ಕಳೆದ ಕೆಲವು ದಶಕಗಳಲ್ಲಿ ಉತ್ಪಾದನೆ ಮತ್ತು ಸೇವಾ ಕ್ಷೇತ್ರಗಳು ಇದರ ಬೆಳವಣಿಗೆಗೆ ಹೆಚ್ಚು ಕೊಡುಗೆ ನೀಡಿವೆ. ಆರ್ಥಿಕತೆ ಕೃಷಿ ಕ್ಷೇತ್ರದ ಕೊಡುಗೆ ಕಡಿಮೆಯಾಗಿದೆ. ಭಾರತದಲ್ಲಿನ ಅಭೂತಪೂರ್ವ ಕೃಷಿ ಬಿಕ್ಕಟ್ಟು ಈಗ ಸುಮಾರು ಒಂದು ದಶಕದಿಂದ ದೇಶದಾದ್ಯಂತ ರೈತರ ಮೇಲೆ ಪರಿಣಾಮ ಬೀರುತ್ತಿದೆ. ಇನ್ನು ಇಂದಿನ ಆಧುನಿಕ ಯುಗದಲ್ಲಿ ವಿಷಮುಕ್ತ ಆಹಾರ, ವಿಷಮುಕ್ತ ನೀರು, ವಿಷಮುಕ್ತ ಗಾಳಿ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ವಿಜಯಪುರ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರಾದ ಮಲ್ಲನಗೌಡ ಪಾಟೀಲ್, ರೈತ ಮುಖಂಡರಾದ ಮಾದೇವ ಹೆಗ್ಡೆ, ಹೀರಣ್ಣ ಗೊಟ್ಯಾಳ, ನಾಗೇಶ್ ಹೆಗ್ಡಿಯಾಳ, ಅಶೋಕ್ ಮಿರ್ಜಿ, ಶರಣು ತಾರಾಪುರು, ಶಾಂತಪ್ಪ ಕಸ್ಕಿ, ಅಂಬಣ್ಣ ಪಂತೋಜಿ, ಬಸವರಾಜ್ ಚೌಡಿಹಾಳ, ಚಂದಪ್ಪ ಮೀರಗಿ, ಮಲ್ಕಪ್ಪ ತೇಲಿ, ಮಳಸಿದ್ದಪ್ಪ ಕಸ್ಕಿ, ಭೀಮರಾಯ ಬಕ್ಕಾಣಿ, ಚಿದಾನಂದ ಮದರಿ, ರಾಜು ಮಿರ್ಚಿ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ತಡವಲಗದ ಶ್ರೀ ಮರಳು ಸಿದ್ದೇಶ್ವರ ದೇವಾಲಯದಲ್ಲಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದ ಜಿಲ್ಲಾ ರೈತ ಅಭ್ಯಾಸ ವರ್ಗವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಮಾತನಾಡಲಿಕ್ಕೆ ಕರ್ನಾ ಕರ್ನಾಟಕ ರಾಜ್ಯ ಭಾರತೀಯ ಕಿಸಾನ್ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುನಾಥ್ ಬಗ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಭಾರತೀಯ ಕಿಸಾನ್ ಸಂಘ ಒಂದು ದೇಶಾದ್ಯಂತ ಇರುವಂಥ ರಾಜಕೀಯೇತರ ಒಂದು ರೈತ ಸಂಘಟನೆ. ಆ ಸಂಘಟನೆ ಇಡೀ ದೇಶಾದ್ಯಂತ ಎಲ್ಲ ಜಿಲ್ಲೆ ಜಿಲ್ಲೆ ತಾಲೂಕುಗಳಲ್ಲಿ ಕೂಡ ಇದೆ. ಹಾಗೆಯೇ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ವಿಸ್ತರಣೆ ಮಾಡ್ತಾ ಇದ್ದೀವಿ. ಉದ್ದೇಶ ಭಾರತೀಯ ಕಿಸಾನ್ ಸ್ಪಷ್ಟ ಇದೆ. ವ್ಯಸನ ಮುಕ್ತ ಸಮಾಜ, ವ್ಯಾಜ್ಯ ಮುಕ್ತ ಗ್ರಾಮಗಳು,
ರೋಗಮುಕ್ತ ಮಾನವ,
ರೋಗಮುಕ್ತ ಮಾನವ ಮನುಷ್ಯ, ವಿಷಮುಕ್ತ ಆಹಾರ, ಕೆಮಿಕಲ್ ಮುಕ್ತ ವ್ಯವಸಾಯ ಮಾಡಬೇಕನ್ನೋದು ಉದ್ದೇಶ.
ಆಹಾರ.
ಒಟ್ಟಾರೆ ಜೀವಜಂತುಗಳು ಮನುಷ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗಲಾರದಂತೆ, ನೆಲ ಜಲ ವಾಯು ಮಾಲಿನ್ಯ ಆಗದಂತೆ ಒಂದು ಸುಸ್ಥಿರ ಕೃಷಿಯನ್ನು ಮಾಡಬೇಕು ಅಂಥ ಒಂದು ಕಾರ್ಯಕರ್ತರ ತಂಡ ಮಾಡಬೇಕಂತ ನಾವಿವತ್ತು ಭಾರತೀಯ ಕಿಸಾನ್ ಸಂಘದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ವಿವಿಧ ಕಾರ್ಯಕರ್ತರನ್ನ ಕರೆಸಿ ಇಲ್ಲೊಂದು ಅವರಿಗೆ ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಇದು ಹೆಂಗೆ ಅಂದರೆ, ಈ ಆಡಳಿತ ದೃಷ್ಟಿಯಿಂದ ಒಂದು ಕಡೆ ನೀರಿದೆ, ಒಂದು ಕಡೆ ಹಸ್ತು ಭೂಮಿ ಇದೆ, ಅದನ್ನು ಸಂಪರ್ಕ ಮಾಡಿಸ್ತಾ ಇಲ್ಲ, ಸರಿಯಾಗಿ ವ್ಯವಸ್ಥೆ ಆಗ್ತಾ ಇಲ್ಲ. ಒಂದು ಕಡೆ ಡ್ಯಾಮಲ್ಲಿ ಸಾಕಷ್ಟು ನೀರಿದೆ, ಒಂದು ಕಡೆ ಅದನ್ನು ಯಾರೋ ಬಿಟ್ಕೊಂಡು ಹೋಗ್ತಾ ಇದ್ದಾರೆ. ಅವ್ಯವಸ್ಥೆ ಇದೆ. ಈ ಅವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಕಾರ್ಯಕರ್ತರು ಬೇಕಾಗಿದ್ದಾರೆ. ಇದು ಒಂದು ಸೂತ್ರದಲ್ಲಿ ನಾವು ಪೋಣಿಸ್ಬೇಕಂತ ವಿಚಾರ ಮಾಡ್ತಿದ್ದೀವಿ. ಅಧಿಕಾರಿಗಳು, ರಾಜಕಾರಣಿಗಳು, ಆಮೇಲೆ ರೈತರು ಎಲ್ಲರೂ ಜೊತೆ ಸೇರಿ ಒಂದು ಸಮೃದ್ಧ ಒಂದು ಕೃಷಿಯನ್ನು ಮಾಡಬೇಕು, ಸಮೃದ್ಧ ವ್ಯವಸಾಯ ಮಾಡಬೇಕು, ಸಮೃದ್ಧ ಸಮಾಜ ಕಟ್ಟಬೇಕು ಅನ್ನೋಂಥ ಕಾರ್ಯಕ್ಕೆ ಮುಖ್ಯವಾಗಿ ಬೇಕಾದದ್ದು ಕಾರ್ಯಕರ್ತರ ತಂಡ. ಈಗ ಹೆಂಗಿದೆ ಅಂದರೆ ಎಲ್ಲರಲ್ಲಿ ನಂದು ನಂದು ನಾನು ನಂದು ಈ ಈ ಸ್ಥಿತಿ ಬಂದಿದೆ. ನಮ್ಮದು ನಮ್ಮದು ಅನ್ನುವಂಥ ಪರಿಸ್ಥಿತಿ ಇಲ್ಲ. ಭಾರತೀಯ ಕಿಸಾನ್ ಸಂಘ ಇವತ್ತು ಅಭ್ಯಾಸದಲ್ಲಿ ಕಲಿಸೋದು ನಮ್ಮದು, ನಮ್ಮ ದೇಶ, ನಮ್ಮ ಕೃಷಿ, ನಮ್ಮವರು ಎಲ್ಲರೂ, ನಾವೆಲ್ಲ ಒಟ್ಟಾಗಿ ಮಾಡಬೇಕು, ನಮ್ಮ ಪರಿಸರ ನಮ್ಮದು, ನೆಲ ನಮ್ಮದು, ಜಲ ನಮ್ಮದು ಅನ್ನುವಂಥ ತಿಳುವಳಿಕೆ ಕೊಟ್ಟು ಒಂದು ಒಳ್ಳೆಯ ಕಾರ್ಯಕರ್ತರ ತಂಡವನ್ನು ರೂಪಿಸಲಿಕ್ಕೆ ನಾವೆಲ್ಲ ಕಿಸಾನ್ ಸಂಘದ ಇಂಥ ಅಭ್ಯಾಸಗಳು ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಮಾಡ್ಕೊಳ್ತಾ ಇದ್ದೇವೆ.
ಇದಿಷ್ಟು ಅವ್ರು ಹೇಳ್ತಕ್ಕಂಥದ್ದು. ಬಿಜಾಪುರ ಜಿಲ್ಲೆಯ ಜನರು ಭೂಮಿಯನ್ನು ಕಳ್ಕೊಂಡಿದ್ದಾರೆ, ಆದರೆ ಬಿಜಾಪುರ ಜಿಲ್ಲೆಯ ಕೊನೆಯ ಭಾಗಕ್ಕೆ ನೀರ ಸಿಗದೇ ಇರುವುದು ತುಂಬಾ ದುರದೃಷ್ಟಕರ ಅನ್ನುವಂಥ ಮಾತನ್ನ ಬಗ್ಲಿ ಅವ್ರು ಹೇಳ್ತಕ್ಕಂಥದ್ದು. Sachin Indi, N K S T V four, Vijayapura.